Hi friends, welcome back to my channel. ಇವತ್ತು ಏನಂದ್ರೆ ಯಾ- ಯಾರ್ಯಾರು boutique ಓಪನ್ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ, ದಯವಿಟ್ಟು ಅವರು ಒಬ್ರೇ ಅಂತೂ ಮಾಡಕ್ ಹೋಗ್ಬೇಡಿ. ಖಂಡಿತವಾಗ್ಲೂನು ತುಂಬಾ ಕಷ್ಟ ಆಗುತ್ತೆ, ನಂತರ ಮಾಡ್ಕೋಬೇಡಿ. ಯಾಕಂದ್ರೆ ಆ, ಸರಿಯಾಗಿ ವರ್ಕರ್ಸ್ ಇಲ್ಲ. ವರ್ಕರ್ಸ್ ಅಂದ್ರೆ ಆ ಅದೇ ಹೇಳಿದ್ನಲ್ವಾ, ಲೇಡೀಸು ಒಂದಿಬ್ರು ಇಲ್ಲೇ ಸ್ಟಿಚ್ ಮಾಡ್ಕೊಡ್ತಾರೆ. ಬಟ್ ಏನಕ್ಕೂ ಸಾಕಾಗ್ತಿಲ್ಲ ಅದು. ನೀವು ಕರೆಕ್ಟಾಗಿ ವರ್ಕ್ ಮಾಡೋರ್ನ, ಜೆಂಟ್ಸ್ ಇಲ್ಲ ಕಟಿಂಗ್ ಮಾಸ್ಟರ್ ಆಗಿರ್ಬೋದು, ಇಲ್ಲ ಕಟಿಂಗ್ ನೀವೇ ಮಾಡ್ಕೊಟ್ರು ಫಾಸ್ಟ್ ಆಗಿ ಜಾಸ್ತಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತಾರಲ್ಲ, ಅಂತವ್ರನ್ನ ಕೆಲ್ಸಕ್ಕೆ ಇಟ್ಕೊಳ್ಳಿ ದಯವಿಟ್ಟು. ಯಾಕಂದ್ರೆ ನನಗಿವಾಗ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಅಂತಂದ್ರೆ, ಆ ಆರ್ಡರ್ಸ್ ಎಲ್ಲ ತುಂಬಾ ಆರ್ಡರ್ಸ್ ಬರ್ತಾ ಇದೆ. ಎಲ್ಲ ಆರ್ಡರ್ಸ್ ತಗೋತೀನಿ, ಬಟ್ ಇನ್ ಟೈಮಿಗೆ ಮಾಡಕ್ಕೆ ಆಗ್ತಿಲ್ಲ ಅಷ್ಟೊಂದು ಬಟ್ಟೆಗಳು. ಇವತ್ತು ನಿಜ ಹೇಳ್ಬೇಕಂದ್ರೆ ಇವತ್ತು ನಾಮಕರಣದ ಬಟ್ಟೆಗಳನ್ನ ಕೊಡ್ಬೇಕು. ಆ ಇನ್ನೂ ರೆಡಿ ಆಗಿಲ್ಲ. ನಾಲ್ಕು ಬ್ಲೌಸಿಗೆ ವರ್ಕ್ ಮಾಡಿದೀನಿ, ಅದು ಸ್ಟಿಚ್ ಮಾಡಕ್ಕೆ ನೆನ್ನೆ ಮೂರ್ ಕಟ್ ಮಾಡ್ಕೊಟ್ಟಿದೀನಿ ಅವಳಿಗೆ. ಮತ್ತೆ ಆ, ಇನ್ನ ಮೂರಿದೆ, ಅದನ್ನ ಸ್ಟಿಚ್ ಮಾಡ್ಬೇಕು. ಮತ್ತೆ ಮೂರ್ ಜೊತೆ ಲಂಗ ಬ್ಲೌಸ್ ಇದೆ ಪಾಪುದು ಸೇರಿ, ಆ ನಾಮಕರಣದ್ದು ಅದು ಹೊಲ್ಕೊಡ್ಲೇಬೇಕು ಇವತ್ತು ನಾಲ್ಕು ಗಂಟೆ. ಅವ್ರು ಹೇಳಿರೋದು ನಾಳೆನೆ ಫಂಕ್ಷನ್ ಅಂತ ಹೇಳಿರೋದು. ಇವತ್ತು ನಾಲ್ಕು ಗಂಟೆ ಅಷ್ಟರಲ್ಲಿ ನಾನು ರೆಡಿ ಮಾಡಿ ಕೊಡ್ಬೇಕು ಎಲ್ಲಾನು. ಆ ಬೇಗನೆ ಬಂದಿದ್ದೀನಿ ಶಾಪಿಗೆ. ಆರ್ ಗಂಟೆಗೆ ಬರೋಣ ಅನ್ಕೊಂಡೆ, ಆರ್ ಗಂಟೆಗೆ ಬರಕ್ ಆಗಿಲ್ಲ, ಏಳು ಗಂಟೆಗೆ ಬಂದಿದ್ದೀನಿ ಶಾಪಿಗೆ. ಅದ್ರ ಜೊತೆಗೆ ಆ ಬೇರೆ ಬೇರೆ ಬಟ್ಟೆಗಳು ನಾವು ಈ ಇಷ್ಟೇ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ. ಇವಾಗ ಇದಕ್ಕಿಂತ ಮುಂಚೆ ಕೊಟ್ಟಿದ್ರು ಬ್ಲೌಸ್ಗಳನ್ನ, ಅವರು ಕೂಡ ಏನೋ ಫಂಕ್ಷನ್ ಇದೆ, ಮದ್ವೆ ಏನೋ ಇದೆ ಅಂತ ಹೇಳಿ ಅವರು ನಿನ್ನೆ ಬೇಕೇ ಬೇಕು ಅಂತ ಹೇಳಿದ್ರು. ಅವ್ರದ್ದು ಕೂಡ ನಾಲ್ಕ್ ಬ್ಲೌಸ್ ರೆಡಿ ಮಾಡ್ಬೇಕಾಯ್ತು. ನಾಲ್ಕ್ ಬ್ಲೌಸ್ ರೆಡಿ ಮಾಡೋದ್ರ ಜೊತೆಗೆ ಒಂದು ಆ ಬ್ಲಾಕ್ ಕಲರ್ ವೆಲ್ವೆಟ್ ಬ್ಲೌಸ್ ನ ನೀವೇ ತಗೊಬಂದು ವರ್ಕ್ ಹಾಕಿ ಸ್ಟಿಚ್ ಮಾಡ್ಕೊಡಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ತಗೊಂಡ್ ಬಂದಿದ್ದೆ ನಾನು ಬ್ಲಾಕ್ ಕಲರ್ ಬ್ಲೌಸ್. ಬಟ್ ಅವರು ರೇಟು ಬ್ಲೌಸ್ ಪೀಸ್ ಇದು ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಇದೆ. Two hundred rupees per metre velvet, two hundred rupees per metre ಅಂದಿದ್ದಕ್ಕೆ ನೋಡೋಣ ಅವ್ರನ್ನ ಕೇಳ್ತೀನಿ ಅಂತ ಹೇಳಿ ಕೇಳಿರ್ಲಿಲ್ಲ, ಏನು ಹೇಳಿರ್ಲಿಲ್ಲ. ಬಟ್ ನೆನ್ನೆ ಇಲ್ಲ ಬೇಕಂತೆ ಮಾಡ್ಕೊಡು ಅಂದ್ರು. ಅದನ್ನ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಅದ್ರ ಜೊತೆಗೆ ಮೂರ್ ಬ್ಲೌಸ್ ವರ್ಕ್ ಮಾಡಿ ಸ್ಟಿಚ್ ಮಾಡ್ಬೇಕಾಯ್ತು. ಹಂಗಾಗಿ ಬೇರೆ ಬೇರೆದು ಇವಾಗ ನೋಡಿ, ಇದನ್ನ ಇನ್ ಟೈಲರ್ಗಳು ಕೊಟ್ಟಿದ್ರಲ್ಲ ವರ್ಕ್ ಹಾಕಕ್ಕೆ, ಅದು ಆಗಿಲ್ಲ. ಅದು ನೆನ್ನೆನೆ ಬರಕ್ ಹೇಳಿದ್ದೆ, ಅದು ಎರಡು ಬ್ಲೌಸ್ ಆಗಿಲ್ಲ. ಮೂರ್ ಬ್ಲೌಸ್ ಕೊಡ್ಬೇಕಿತ್ತು, ಅದು ಆಗಿಲ್ಲ. ಒಂದ್ ಬ್ಲೌಸ್ ಮಾಡ್ದೆ ರಾತ್ರಿ, ಅಂತೂ ಇಂತೂ ಮಾಡ್ದೆ ಒಂದ್ ಬ್ಲೌಸ್. ಹ್ಮ್ ಈಗ ಅದನ್ ಬಿಟ್ಟು ಇನ್ನೊಂದ್ ನಾಮಕರಣದ ಇನ್ನೊಂದಿತ್ತು ಬ್ಯಾಲೆನ್ಸ್, ಅದನ್ನ ಹಾಕಿದೀನಿ. ಅದು ಬ್ಯಾಕ್ ನೆಕ್ ಇದೆ, ಎರಡೂವರೆ ಅವರ್ ಮೂರ್ ಅವರ್ ಇದೆ ಬ್ಯಾಕ್ ನೆಕ್, ಅದು ಗ್ರ್ಯಾಂಡ್ ಡಿಸೈನ್ ಏನೆ. ಈಗ ಇವತ್ ಯಾವ್ದು ಮಾಡೋದು ಅದ್ ನಿಜವಾಗ್ಲೂ ತಲೆ ಕೆಟ್ಟೋಗುತ್ತೆ. ಹಂಗಾಗಿ ನಿಮ್ ಹತ್ರ ಲೇಬರ್ಸ್ ಇರ್ಬೇಕು. ಬ- ಬಟ್ಟೆಗಳೆಲ್ಲ ಜಾಸ್ತಿ ಬರುತ್ತೆ ಅಂದ್ರೆ ಕೆಲ್ಸದವ್ರು ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ನಿಜವಾಗ್ಲೂ ಹೆಲ್ತ್ ಹಾಳ್ ಮಾಡ್ಕೋತೀರಾ. ನಂದು ನಿಜವಾಗ್ಲೂ ಹೆಲ್ತ್ ಹಾಳಾಗ್ತಾ ಇದೆ, ಹೇಳ್ಕೊಳಂಗಿಲ್ಲ ಏನಿಲ್ಲ, ಅಷ್ಟು ಹೆಲ್ತ್ ಹಾಳ್ ಮಾಡ್ಕೋತಾ ಇದೀನಿ ನಾನು. ಆ ಕೆಲ್ಸ ತುಂಬಾ ಜಾಸ್ತಿ, ಇವ್ರ ಹತ್ರ ಮಾಡಿಸ್ತಾ ಇದ್ರೂನು ಕೂಡ ನನ್ಗೆ ಆಗ್ತಾನೆ ಇಲ್ಲ, ಅಷ್ಟು ಕೆಲ್ಸಗಳಿದೆ ಜಾಸ್ತಿ. ವರ್ಕರ್ಸ್ಗಳು ಪ್ರಾಬ್ಲಮ್ಮು, ಏನ್ ಮಾಡಿದ್ರು ಕರೆಕ್ಟ್ ಆಗಿರೋರ್ ಸಿಗ್ತಾ ಇಲ್ಲ. ಆ ಹಂಗಾಗಿ ನೋಡಿ, ಇದು ವೆಲ್ವೆಟ್ ಬ್ಲೌಸಿಗೆ ಮಾಡಿರೋದು ವರ್ಕ್. ನಿನ್ನೆ ಮಾಡಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದೀನಿ. ಆ ಸ್ಲೀವ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಇದು ತುಂಬಾನೇ ಚೆನ್ನಾಗಿದೆ ಇದು ಸ್ಲೀವ್ಸ್. ಆ ಇದು ಬ್ಯಾಕ್ ನೆಕ್, ಇದು ಫ್ರಂಟ್ ನೆಕ್. ಇವ್ರದೆಲ್ಲ ರೆಡಿ ಮಾಡಿದೀನಿ ನೋಡಿ. ಬಂದು ಒಂದ್ ಬ್ಲೌಸಿಗೆ ಉಕ್ಸ್ ಹಾಕ್ಬೇಕಿತ್ತು, ಇನ್ ಮೂರ್ ಬ್ಲೌಸಿಗೆ ಉಕ್ಸ್ ಎಲ್ಲ ಹಾಕಿದ್ದೆ. ಆ ಇದಕ್ಕೆ ಉಕ್ಸ್ ಹಾಕಿ ಇವ್ ನಾಲ್ಕು ಬ್ಲೌಸ್ ಓವರ್ಲಾಕ್ ಮಾಡಿ, ಇನ್ನು ಅವ್ರದ್ದು ನಾಮಕರಣದವ್ರದ್ದು ಇನ್ನು ಸ್ಟಾರ್ಟ್ ಮಾಡಿಲ್ಲ, ಸ್ಟಾರ್ಟ್ ಮಾಡ್ಬೇಕು. ಮತ್ತೆ ಇದು ಕೂಡ ಅವ್ರದೇನೆ, ಇದು ವರ್ಕ್ ಮಾಡಿ ತುಂಬಾ ದಿನ ಆಗಿತ್ತು. ಹ್ಮ್ ಸ್ಟಿಚಿಂಗ್ ಮಾತ್ರ ಬ್ಯಾಲೆನ್ಸ್ ಇತ್ತು, ನೆನ್ನೆ ಎಲ್ಲ ಕಟ್ ಮಾಡಿ ಸ್ಟಿಚ್ ಮಾಡಿರೋದು. ಅದ್ರ ಜೊತೆಗೆ ಮತ್ತೆ ಇನ್ನ ಎರಡು ಪ್ಯಾಡೆಡ್ ಬ್ಲೌಸ್ ಸ್ಟಿಚ್ ಮಾಡ್ಬೇಕಿತ್ತು ಸ್ಲೀವ್ಲೆಸ್ ಅನ್ನಲ್ಲ, ಅದು ಕೂಡ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ ನಿನ್ನೆ. ಅದ್ರ ಜೊತೆಗೆ ಇನ್ನು ಮೂರ್ ಬ್ಲೌಸ್, ಅದೇ ಈಗ ಬರ್ತಾ ಇದಾರಲ್ಲ ಇಬ್ರು, ಅವ್ರ ಜೊತೆ ಸ್ಟಿಚ್ ಮಾಡ್ತಿರೋದು. ಎಲ್ಲ ಸೇರ್ಕೊಂಡು ಅಷ್ಟು ಮಾಡಿದೀವಿ. ಬಟ್ ಇನ್ನು ನಾಲ್ಕು ಬ್ಲೌಸ್ ಕೊಟ್ಟಿದ್ದೀನಿ, ಅವಳಿಗೆ ಮೂರ್ ಬ್ಲೌಸ್, ಇನ್ನ ಇನ್ನೊಬ್ರು ಇದಾರೆ ಅವರಿಗೆ ಒಂದ್ ಬ್ಲೌಸ್ ಕೊಟ್ಟಿದ್ದೀನಿ. ಇನ್ ಮಿಕ್ಕಿದೆಲ್ಲ ನಾನು ಇವತ್ತು ಲಂಗ ಬ್ಲೌಸ್, ಇನ್ ಎರಡು ಬ್ಲೌಸ್ ಇದೆ ನಾಮಕರಣದವ್ರದ್ದು, ಅವ್ರದ್ದು ರೆಡಿ ಮಾಡೋಣ ಅನ್ಕೊಂಡೆ. ಇದು ನಾರ್ಮಲ್ ಬ್ಲೌಸ್ ಅವ್ರದೇನೆ, ಆ ಇದನ್ನ ಅವ್ರ ಹತ್ರನೇ ಕೊಟ್ಟು ಸ್ಟಿಚ್ ಮಾಡಿಸ್ದೆ ನೋಡಿ. ಇದೊಂದು ಬ್ಲೌಸ್, ಇದು ನಾರ್ಮಲ್ಲೇನೆ, ಆ ಬ್ಯಾಕ್ ರೌಂಡ್ ನೆಕ್ ಇಟ್ಬಿಟ್ಟು ನಾರ್ಮಲ್ ಪೈಪಿಂಗ್ ಮಾಡಿರೋದು. ಇದು ಆ ಈ ತರ ಸ್ಲೀವಿಗೆ ಈ ತರ ಬೇಕು ಅಂತ ಹೇಳಿದ್ರು, ಆ ತರ ಸ್ಲೀವಿಗೆ ಮಾಡಿದೀನಿ. ಇದು ನಾಲ್ಕು ಬ್ಲೌಸ್ ಇವಾಗ ಆಲ್ರೆಡಿ ಕಾಲ್ ಮಾಡಿದ್ರು ಅವರು, ಆ ಬರ್ತೀವಿ ಅಂತ ಹೇಳಿ, ಸರಿ ಓಕೆ ಬನ್ನಿ ಅಂತ, ಆ ರೆಡಿ ಆಗಿದೆಯಲ್ಲ ಬನ್ನಿ ಅಂತ ಹೇಳಿದೆ. ಆ ಇದು ಕೂಡ ಇವ್ರದ್ದು ಎರಡ್ ಬ್ಲೌಸ್, ಎರಡ್ ಸ್ಯಾರಿ ಕೊಟ್ಟಿದ್ರು ಅರ್ಜೆಂಟ್ ಇವ್ರದ್ದು, ಇನ್ನ ಎರಡ್ ಬ್ಲೌಸ್ ಕೊಟ್ಟು ಆಲ್ರೆಡಿ ಒನ್ ಇಯರ್ ಆಯ್ತು, ಅದು ಹಂಗೆ ಇಟ್ಕೊಂಡಿದೀನಿ ಐರನ್ ಅಂಗಡಿ ಅವ್ರದ್ದು. ಆ ಅದಕ್ಕೆ ಈಗ ಕೊಟ್ಟಿರೋ ಸ್ಯಾರಿನ ಬೇಗ ವರ್ಕ್ ಮಾಡಿ ಕೊಡ್ಬೇಕು ಅಂತ ಹೇಳಿ ಇದನ್ನ ವರ್ಕ್ ಮಾಡ್ತಿದೀನಿ. ಇನ್ನೊಂದ್ ಬ್ಲೌಸ್ ಇದೆ ಅವ್ರದ್ದು, ಅದನ್ನು ಕೂಡ ವರ್ಕ್ ಮಾಡ್ತಿದೀನಿ, ಅದನ್ನ ಸ್ಟಿಚ್ ಮಾಡ್ಬೇಕು. ಅದು ಬಾಕ್ಸ್ ಸ್ಲೀವ್ ಇತ್ತು, ಸೊ ಅವಳಿ ಮಾನಸಂಗೆ ಹೇಳ್ಕೊಟ್ಟಿದೀನಿ ಯಾವ ತರ ಸ್ಟಿಚ್ ಮಾಡ್ಬೇಕು ಅಂತ, ಅವಳಿಗೆ ಕೊಡ್ಬೇಕು. ಮತ್ತೆ ಇನ್ನೊಬ್ರು ಟೈಲರ್ ಇದಾರೆ ಅಂದ್ನಲ್ಲ, ಅವ್ರು ಬಾಕ್ಸ್ ಸ್ಲೀವ್ ಮಾಡಲ್ಲ, ಆ ತರ ಯಾವತ್ತು ಮಾಡಿಲ್ಲ ಅಂದ್ರು. ಸೊ ಹಂಗಾಗಿ ಅವರಿಗೆ ಕೊಟ್ಟಿಲ್ಲ. ಆ ಅದೊಂದು ಸ್ಟಿಚ್ ಮಾಡಿಸ್ಬೇಕು. ಎಷ್ಟು ಕೆಲ್ಸಗಳಿದೆ ಅಂತಂದ್ರೆ ತುಂಬಾನೇ ಇದೆ ಕೆಲ್ಸಗಳು. ಇದು ಕೂಡ ರಾಲ್ಸನ್ ಮಿಷಿನ್ ಅಲ್ಲೇನೆ ಮಾಡಿರೋ ವರ್ಕ್. ಆ ಇದು ನಮ್ಮನೆ ಎದುರುಗಡೆ ಮನೆಯವ್ರದೇನೆ ಇವ್ರದ್ದು. ಇನ್ನ ಅವ್ರ ತಾತ ಬರ್ತಾ ಇದ್ರಲ್ಲ ಅಂತ ಹೇಳಿ ಅವ್ರ ಹತ್ರ ವರ್ಕ್ ಮಾಡುತ್ತೆ ನೋಡಿ. ಹಂಗಂತ ತಾತಂಗೆ ವೆಯ್ಟ್ ಮಾಡ್ತಾ ಇದೀನಿ ನಾನು. ಕಂಪ್ಯೂಟರ್ ಮಿಷಿನ್ ಸ್ವಲ್ಪ ಕೂಡ ಫ್ರೀ ಇಲ್ಲ. ಎರಡು ಮಗುದು ವರ್ಕ್ ಹಾಕ್ಬೇಕು ಬ್ಲೌಸಿಗೆ, ಲಂಗ ಬ್ಲೌಸಿಗೆ. ಅದಕ್ಕೋಸ್ಕರ ತಾತಂಗ್ ನಿನ್ನೆ ಮೊನ್ನೆ ನೈಟ್ ಕಾಲ್ ಮಾಡಿದ್ದೆ, ನಿನ್ನೆ ಬರಲ್ಲ ಅಂತ ಹೇಳಿದ್ರು. ಇವತ್ ಬರ್ತೀನಿ ಅಂತ ಹೇಳಿದ್ರು. ಸರಿ ಇವತ್ ಬರ್ತಾರಲ್ಲ ಬೇಗ ಮಾಡ್ಕೊಡ್ತಾರೆ, ನಾನು ಅಷ್ಟು ಸ್ಟಿಚ್ ಮಾಡ್ಬೋದು ಅಂದ್ರೆ ಇವತ್ತು ಕೂಡ ಬಂದಿಲ್ಲ ಅವರು. ಅವ್ರದ್ದೇನೋ ಮನೆಯಲ್ಲಿ ಅವ್ರ ಸೊಸೆಗೆ ಡೆಲಿವರಿ ಆಗಿದೆ ಅಂದ್ರೆ ಸೊ ಅವ್ರ ಹಾಸ್ಪಿಟಲ್ ಅಲ್ಲಿ ಇದೀನಿ ಅಂತ ಹೇಳಿದ್ರು. ಇವಾಗ ಹೆಂಗ್ ಮಾಡೋದು ಹೇಳಿ? ಅದ್ರಲ್ಲಿ ಕಂಪ್ಯೂಟರ್ ಮಿಷಿನ್ ಅಲ್ಲಿ ಹಾಕಕ್ಕಂತೂ ಸ್ವಲ್ಪನೂ ಟೈಮ್ ಇಲ್ಲ. ಈಗ ನಾನು ಈ ರಾಲ್ಸನ್ ಮಿಷಿನ್ ಅಲ್ಲಿ ನಾನು ವರ್ಕ್ ಹಾಕೊಂಡು ಯಾವಾಗ ನಾನು ಸ್ಟಿಚ್ ಮಾಡೋದು? ನನಗೆ ಸ್ಟಿಚ್ ಮಾಡೋದು ತುಂಬಾನೇ ಇದೆ, ಗೊತ್ತಾಗ್ತಿಲ್ಲ ನನಗೆ ಏನ್ ಮಾಡ್ಬೇಕು ಅಂತ. ನೆನ್ನೆ ಬಟ್ಟೆಗಳು ಮಾತ್ರ ತುಂಬಾ ಅಂದ್ರೆ ತುಂಬಾ ಇದೆ, ಬಟ್ ಆಗ್ತಿಲ್ಲ. ಅದಕ್ಕೆ ನಾನ್ ನಿಮ್ಗೆ ಹೇಳ್ತಿರೋದು, ಈ ತರ ಸಿಚುವೇಶನ್ ಅಲ್ಲಿ ಲೇಬರ್ ಇಲ್ದೇನೆ ಯಾವ ಕೆಲ್ಸನೂ ಮಾಡಕ್ಕಾಗಲ್ಲ. ಇದೊಂದು ಫ್ಯಾನ್ಸಿ ಸ್ಯಾರಿ ಬ್ಲೌಸ್ ನೋಡಿ, ಬ್ಲೌಸಿಗೆಲ್ಲ ರೆಡಿ ಮಾಡಿದೀನಿ, ಟ್ಯಾಗ್ ಒಂದು ಹಾಕಿಲ್ಲ ಅವಳಿಗೆ. ನೋಡಿ ಒಂದು ಅವಳು ಟ್ಯಾಗ್ ಎಲ್ಲ ಹಾಕಲ್ಲ, ಇನ್ನೊಬ್ರು ಇದಾರೆ ಅವಳು ಟ್ಯಾಗ್ ಎಲ್ಲ ಹಾಕ್ತಾರೆ, ಬಟ್ ಇವಳು ಟ್ಯಾಗ್ ಎಲ್ಲ ನಾನು ಹಾಕ್ಬೇಕು, ಟ್ಯಾಗ್ ಹಾಕ್ಬೇಕು, ಹುಕ್ಸ್ ಹಾಕ್ಬೇಕು. ಅವ್ರ ಇನ್ನೊಬ್ರು ಟೈಲರ್ ಹುಕ್ಸ್ ಎಲ್ಲ ಹಾಕೊಂಡು ಟ್ಯಾಗ್ ಎಲ್ಲ ಹಾಕೊಂಡು ತಗೊಂಡ್ಬಂದ್ ಕೊಡ್ತಾರೆ. ಇದನ್ನ ರೆಡಿ ಮಾಡ್ಬೇಕು. ಈ ಸ್ಯಾರಿಗೆ ಫಾಲೋ ಜಿಗ್ಜಾಗ್ ಕೂಡ ಮಾಡಿಲ್ಲ, ಇವತ್ ಬರ್ತೀನಿ ಅಂತ ಹೇಳಿದ್ದಾರೆ.
ಇದು ಟೈಲರ್ ಕೊಟ್ಟಿರೋದು. ಏನ್ ಮಾಡ್ತೀರಾ ಟೈಲರ್ ಇವರು ರೆಗ್ಯುಲರ್ ಆಗಿ ನನ್ನ ಹತ್ರನೇ ಕೊಡ್ತಾ ಇದ್ದಾರೆ ತುಂಬಾ ದಿನದಿಂದ, ಹಂಗಾಗಿ ಬೇಡ ಅಂತ ಹೇಳಕ್ಕಾಗಲ್ಲ. ಆ ಈಗ ತಗೊಳ್ಳೋ ಸಿಚುಯೇಷನ್ ಅಲ್ಲಿ ಇಲ್ಲ, ಆದ್ರೂನು ತಗೊಂಡು ಮಾಡಿದೀನಿ ವರ್ಕ್. ಆ ಸ್ಲೀವಿಗೆ ಏನಿಲ್ಲ, ಸಿಂಪಲ್ ಆಗಿ ಈ ತರ ರಾಲ್ಸನ್ ಮಿಷಿನ್ ಮಿಷಿನ್ ಅಲ್ಲೇ ಈ ತರ ಹಾಕಿದೀನಿ. ಇದು ರೆಡಿ ಆಗಿದೆ. ಇದು ಇವಾಗ ಬರ್ತಾರೆ ತಗೊಂಡೋಗಕ್ಕೆ. ಅವರು ಎರಡು ಕೊಟ್ಟಿದ್ದಾರೆ, ಎರಡರಲ್ಲಿ ಒಂದೊಂದ್ ಒಂದೊಂದ್ ಮಾಡಿದೀನಿ. ಆ ಇದು ಕೂಡ ಅಂಜನಾಪುರದವ್ರದ್ದು ಸ್ಲೀವ್ ರೆಡಿ ಮಾಡಿದೀನಿ. ಬ್ಯಾಕ್ ಫ್ರಂಟ್ ಹಾಕಿಲ್ಲ, ಯಾಕಂದ್ರೆ ಈಗ ಅದು ನಾಮಕರಣದ ಆದ್ಮೇಲೆ ಇದು ಇದನ್ನ ರೆಡಿ ಮಾಡ್ಬೇಕು. ಆದಷ್ಟು ಸಂಜೆ ಮೇಲೆ ಬನ್ನಿ ಅಂತ ಹೇಳ್ಬೇಕು ಅವರಿಗೆ. ಆಮೇಲೆ ಇದು ಕೂಡ ಟೈಲರ್ ಕೊಟ್ಟಿರೋರ್ದೆ. ಇವ್ರದ್ದು ಎಮರ್ಜೆನ್ಸಿ ನೋಡಿ, ಇವರು ಹ್ಯಾಂಡ್ ವರ್ಕಿಗೆ ಕೊಟ್ಟಿದ್ರಂತೆ ಎಂಗೇಜ್ಮೆಂಟ್ ಬ್ಲೌಸಸ್. ಅವ್ರು ಹ್ಯಾಂಡ್ ವರ್ಕಿಗೆ ಕೊಟ್ಟವ್ರದ್ದು, ಅವರು ಆ ಹ್ಯಾಂಡ್ ವರ್ಕ್ ಮಾಡ್ತಾರಲ್ಲ ಅವ್ರು ಆ ಅಪ್ಪನ ಏನೋ ಎಕ್ಸ್ಪರ್ಟ್ ಆದ್ರು ಅಂತ ಹೇಳಿ ಅವ್ರು ಇವ್ರದ್ದು ಮಾಡ್ದೇನೆ ಹೋಗಿದ್ದಾರೆ. ಇವ್ರು ಆ ಅದನ್ನ ಅವಾಗ ಮೂರ್ ಬ್ಲೌಸ್ ನನಗ್ ತಂದ್ ಕೊಟ್ರು. ಈಗ ಇವು ಕೂಡ ಮಾಡ್ಬೇಕು. ಇವು ಎರಡ್ ಮಾಡಿದೀನಿ, ಎರಡ್ ಬ್ಲೌಸ್ ರೆಡಿ ಆಗಿದೆ, ಇನ್ನೂ ಒಂದ್ ಬ್ಲೌಸ್ ರೆಡಿ ಆಗ್ಬೇಕು. ಇದೆಲ್ಲ ಮಾಡಿ ಆದ್ಮೇಲೆ ಮಾಡ್ತೀನಿ, ಯಾಕಂದ್ರೆ ನನ್ನವೇ ಇದಾವೆ ತುಂಬಾ, ನಾನ್ ಸ್ಟಿಚ್ ಮಾಡೋದೇ ಇದೆ, ಅದನ್ನೇ ಹಾಕಿಲ್ಲ ಇನ್ನ. ನೋಡಿ ಇದು ಬಂದು ಸ್ಲೀವ್, ಇದು ಟೈಲರಿಂಗ್ ಮಾಡಿರೋದು. ಬ್ಯಾಕ್ ಇದು ಮುಂಚೆ ಎಲ್ಲ ಹಾಕಿದೀನಿ ಇದು ಡಿಸೈನ್, ಇದು ಬ್ಯಾಕ್ ಡಿಸೈನ್, ಬ್ಯಾಕ್ ಡಿಸೈನ್. ಆಮೇಲೆ ಇದ್ರ ಜೊತೆಗೆ ಇದು ಒಂದು ಅವ್ರದ್ದು ರೆಡಿ ಆಗಿರೋದು, ಅವ್ರಿಗೆ ಕೊಟ್ಟು ಕಳಿಸ್ಬೇಕು. ಇದು ನೋಡಿ ಸ್ಲೀವ್ ಡಿಸೈನ್ ಇದು. ಅದು ಕೊಡೋದ್ ಕೊಟ್ಟಿದ್ರೆ ಸಿಂಪಲ್ ಡಿಸೈನ್ ಇಲ್ಲ, ಎಲ್ಲದು ಗ್ರ್ಯಾಂಡ್ ಡಿಸೈನ್ ಕೊಟ್ಟಿದ್ದಾರೆ. ಗ್ರ್ಯಾಂಡ್ ಡಿಸೈನ್ ಮಾಡೋ ಅಷ್ಟ್ರಲ್ಲಿ ತುಂಬಾ ಟೈಮ್ ಕೂಡ ತಗೊಳುತ್ತೆ. ನೋಡಿ ಇದು ಬ್ಯಾಕ್, ಓಕೆನಾ, ಬ್ಯಾಕ್ ಮತ್ತೆ ಅದು ಸ್ಲೀವ್ ರೆಡಿ ಮಾಡಿದೀನಿ. ಅದ್ರ ಜೊತೆಗೆ ಅದೇ ಐರನ್ ಅಂಗಡಿ ಅವ್ರದ್ದು ಇನ್ನೊಂದಿದೆ ಅಂತ ಹೇಳಿದ್ನಲ್ವಾ, ಇದು ವರ್ಕ್ ಎಲ್ಲ ಮಾಡಿದೀನಿ, ಅಂದ್ರೆ ರಾಲ್ಸನ್ ಮಿಷಿನ್ ಅಲ್ಲೇ ಮಾಡಿರೋದು. ಇದು ರೆಡಿ ಆಗಿದೆ. ಇದು ಬಂದು ಸ್ಲೀವ್ ಡಿಸೈನ್. ಅದೇ ಇದಕ್ಕೆ ಈ ವಿ ತರ ಶೇಪ್ ಅಲ್ಲಿ ಬರುತ್ತಲ್ವಾ ಆ ಬಫು, ಅದನ್ನ ಸ್ಟಿಚ್ ಮಾಡ್ಬೇಕು. ಇದನ್ನ ಕಟ್ ಮಾಡಿ ಕಟ್ ಮಾಡೋಕ್ಕೂ ಕೂಡ ಟೈಮ್ ಇಲ್ಲ. ಇವತ್ತಂತೂ ಎಷ್ಟು ಕೆಲಸ ಇದೆ ಅಂತಂದ್ರೆ, ಈಗ ಹೇಗೂ ಆ ಬ್ಲೌಸ್ ಗಳನ್ನ ಕೊಡ್ಬೇಕಲ್ವಾ, ತಗೊಂಡ್ ಹೋಗ್ತಾರಲ್ಲ ವೆಲ್ವೆಟ್ ಬ್ಲೌಸಿಗೆ ಎಲ್ಲ ವರ್ಕ್ ಮಾಡಿದ್ನಲ್ಲ, ತುಂಬಾ ಚೆನ್ನಾಗಿದೆ ಅದು. ತುಂಬಾ ಆ ಕ್ಲಾತ್ ಕೂಡ ತುಂಬಾ ಕ್ವಾಲಿಟಿ ಇದೆ, ತುಂಬಾ ಚೆನ್ನಾಗಿದೆ. ಹಂಗಾಗಿ ಅದನ್ನ ತೋರ್ಸೋಣ ಅನ್ನೋದಕ್ಕೋಸ್ಕರ ಈಗ ಒಂದ್ ಐದ್ ನಿಮಿಷ ಹೋಗ್ಲಿ ಟೈಮ್ ಅಂತ ಹೇಳಿ ಮತ್ತೆ ತಗೊಂಡೋದ್ರೆ ನಿಮ್ಗೆ ಸಿಗಲ್ಲ. ಒಂದ್ ನೋಡಿ ಪ್ಯಾಡೆಡ್ ಬ್ಲೌಸ್ ವಿಡಿಯೋ ಮಾಡ್ಕೊಳ್ಳಿಲ್ಲ ನೆನ್ನೆ, ಒಂದ್ ಒಂದ್ ಬ್ಲೌಸ್ ಏನೋ ಫೋಟೋ ತಕೊಂಡ್ ಒಂದ್ ಒಂಚೂರು ಹಂಗೆ ವಿಡಿಯೋ ಮಾಡ್ಕೊಂಡಿರೋದು ಅಷ್ಟೇನೆ. ಆ ಇನ್ನ ಅದ್ ವಿಡಿಯೋನೇ ಮಾಡ್ಕೊಂಡಿಲ್ಲ. ಹಂಗೆ ಎಲ್ಲ ಕೊಟ್ ಕೊಟ್ ಕಳಿಸ್ತಾ ಇರ್ತೀನಿ. ತುಂಬಾ ಬ್ಲೌಸಸ್ ಹಂಗೆ ಮಾಡ್ತೀನಿ, ವರ್ಕ್ ಮಾಡಿರೋ ಬ್ಲೌಸಸ್, ಸ್ಟಿಚ್ ಮಾಡಿರೋ ಬ್ಲೌಸಸ್ ಯಾವ್ದನ್ನು ವಿಡಿಯೋ ಮಾಡ್ಕೊಳ್ಳಲ್ಲ, ಫೋಟೋ ತಕೊಳ್ಳಲ್ಲ, ಹಂಗೆ ಕೊಟ್ಟಿರ್ತೀನಿ. ಹಂಗಾಗಿ ಆ ಇದೊಂದು ತೋರ್ಸೋಣ ಅಂತ ಹೇಳಿ ಇದೊಂದು ನೋಡಿ ಪಾಟ್ ನೆಕ್ ಮಾಡಿದ್ದೆ, ಇದೊಂದಿತ್ತು, ಹಂಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಈ ತರ ಇದೆ ಆ ಡಿಸೈನ್. ನೋಡಿ ಇಷ್ಟು ಬ್ಲೌಸ್. ನಾನು ಇದ್ರ ಜೊತೆಗೆ ಏನ್ ಹೇಳ್ಬೇಕು ಅಂತ ಅನ್ಕೊಂಡೆ ಅಂದ್ರೆ, ತುಂಬಾ ಜನ ಆ boutique ಎಲ್ಲ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಲ್ಲ, ಅವರಿಗೋಸ್ಕರ ಹೇಳ್ತಿರೋದು. ದಯವಿಟ್ಟು ಈ ತರ ಮಾಡ್ಕೋಬೇಡಿ ನಂತರ. ಯಾಕಂದ್ರೆ ತುಂಬಾ ಎಷ್ಟ್ ಕೆಲ್ಸ ಇದೆ ಅಂತಂದ್ರೆ ಲೇಬರ್ಸ್ ಇಲ್ಲ, ಒಬ್ಳೆ ಒಬ್ಳೆ ಇದ್ಕೊಂಡು ಏನ್ ಮಾಡೋಣ ಕೆಲ್ಸನ. ಅವ್ರಿಗೆ ಅವ್ರ ಆದಷ್ಟು ಅವ್ರು ಮಾಡ್ಕೊಡ್ತಾರೆ. ಅವರು ಈಗ ಇನ್ನೊಬ್ರು ಟೈಲರ್ ಇದಾರಲ್ಲ, ಅವ್ರು ಒಂದೇ ಬ್ಲೌಸ್ ಹೊಲ್ಕೊಡ್ತೀನಿ ಅಂತ ತಗೊಂಡೋಗಿರೋದು ಇವತ್ತು. ಯಾಕಂದ್ರೆ ಅವ್ರವ್ರು ಬಟ್ಟೆಗಳಿದಾವೆ ಅಂತ ಹೇಳಿದ್ರು. ಹಂಗಾಗಿ ಇವಳು ಮಾನಸ ಮೂರ್ ಕೊಟ್ಟಿದ್ದೀನಿ, ಅವಳಿಗೆ ಕಾಲ್ ಮಾಡ್ಬೇಕು, ಮಾಡಿ ರೆಡಿ ಮಾಡಿದಾಳೋ ಇಲ್ವೋ ಗೊತ್ತಿಲ್ಲ. ಅವಳು ಬಂದ್ರೆ ಮತ್ತೆ ಸ್ಯಾರಿ ನಾಮಕರಣ ಸ್ಯಾರಿಗಳನ್ನ ಕುಚ್ಚಾಕ ಕೊಟ್ಟಿದ್ದೀನಿ. ಅವರು ಕುಚ್ಚಾಕಿ ಇವತ್ ಮಧ್ಯಾಹ್ನ ತಂದ್ಕೊಡ್ತೀನಿ ಅಂದಿದ್ರು. ಅದು ಒಂದೊಂದ್ ಸೈಡ್ ಮಾತ್ರ ಜಿಗ್ಜಾಗ್ ಮಾಡಿ ಕುಚ್ಚಾಕ ಕೊಟ್ಟಿದ್ದೀನಿ. ಅವ್ರು ತಂದ ಮೇಲೆ ಅದನ್ನ ಜಿಗ್ಜಾಗ್ ಮಾಡಿ ಆ ಸ್ಯಾರಿಗಳಿಗೆಲ್ಲ ಫಾಲ್ ಹಾಕ್ಬೇಕು. ಯಾವಾಗ ಮಾಡೋದು, ಟೈಮೇ ಇಲ್ಲ ಸ್ವಲ್ಪನೂನು. ಹಂಗಾಗಿ ಈ ತರ ಅಂತೂ ಮಾಡ್ಕೋಬೇಡಿ. ಕೆಲ್ಸದವ್ರನ್ನ ಇಟ್ಕೊಳ್ಳಿ, ಒಂದ್ ಮೂರ್ನಾಲ್ಕ್ ಜನ ಕೆಲ್ಸದವ್ರನ್ನ ಇಟ್ಕೊಂಡ್ರೆ ನಾವ್ ಅವ್ರ ಹತ್ರ ಹೇಳಿ ಹೇಳ್ಸಿ ಹೇಳ್ಸಿ ಮಾಡಿಸ್ಬೇಕು, ಆ ತರ ಇರ್ಬೇಕು. ಎಲ್ಲಾನು ನಾವೇ ಮಾಡ್ತೀವಿ ಅಂದ್ರೆ ಖಂಡಿತವಾಗ್ಲೂ ಮಾಡಕ್ ಆಗೋದೇ ಇಲ್ಲ. ಏನೋ ಅವ್ರದ್ದು ನಮ್ಗೆ ಅಡ್ಜಸ್ಟ್ ಆಗಲ್ಲ, ಇವ್ರದ್ದು ನಮ್ಗೆ ಅಡ್ಜಸ್ಟ್ ಆಗಲ್ಲ, ನಾವೇ ಮಾಡ್ತೀವಿ ಅಂದ್ರೆ ಖಂಡಿತವಾಗ್ಲೂನು ಆಗಲ್ಲ. ಕೆಲ್ಸದವ್ರು ಬೇಕೇ ಬೇಕು. ಅವ್ರನ್ನ ಸ್ವಲ್ಪ ಟ್ರೈನ್ ಮಾಡ್ಕೊಂಡು ಅವ್ರನ್ನ ನಮಗ್ ಹೆಂಗ್ ಬೇಕೋ ಹಂಗ್ ಮಾಡ್ ಹ್ಮ್ ಹೇಳ್ಕೊಡ್ತಾ ಮಾಡ್ಕೊ ಮಾಡಿಸ್ಕೊಬೇಕು ಹೊರತು ಖಂಡಿತವಾಗ್ಲೂ ಒಬ್ರ ಕೈಲಂತೂ ಆಗಲ್ಲ. ನಾನಂತೂ ತುಂಬಾ ಟಯರ್ಡ್ ಆಗಿದ್ದೀನಿ, ಹೆಲ್ತ್ ಕೂಡ ಹಾಳ್ ಮಾಡ್ಕೊತಾ ಇದೀನಿ, ಲೋ ಬಿ ಪಿ ಬೇರೆ ಮಾಡ್ಕೊಂಡಿದೀನಿ, ಆಗ್ತಾನೆ ಇಲ್ಲ ಅಷ್ಟು ಕೆಲ್ಸ. ಸಂಡೇ ಬೇರೆ ಊರಿಗೆ ಹೋಗೋ ಚಾನ್ಸಸ್ ಇದೆ, ಊರಿಗೆ ಹೋಗಿ ಮತ್ತೆ ಬರ್ಬೇಕು ಆ ಸಂಡೇನೆ. ತಲೆ ಕೆಟ್ಟೋಗಿದೆ. ಹಂಗಾಗಿ ಹ್ಮ್ ಯಾರು ನಂತರ ಮಾಡ್ಕೋಬೇಡಿ, ಆದಷ್ಟು ಫ್ರೀ ಆಗಿ ಕೆಲ್ಸದವ್ರನ್ನ ಇಟ್ಕೊಂಡು ಮಾಡ್ಸಿ ದಯವಿಟ್ಟು, ಅದೊಂದೇ ಹೇಳೋದು ನಾನು. ಹ್ಮ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು, ಯಾರಿಗೆ ಯಾವ್ಯಾವ ಬ್ಲೌಸ್ಗಳು ಇಷ್ಟ ಆಯ್ತು ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಹಾಗೇನೆ ನನ್ನ ವಿಡಿಯೋಸ್ನ ಶೇರ್ ಮಾಡಿ, ಓಕೆನಾ? Thank you.